ಭೂಮಿ, ನೀನು ಕುತ್ಕೋ, ನಾನೇ ಬಡಿಸ್ತೇನೆ.
ಇಲ್ಲ ಅಕ್ಕ, ನಂಗೆ ಯಾಕೋ ಹಶ್ವಿಲ್ಲ, ಇನ್ನೊಂದ್ ಸ್ವಲ್ಪ ಹೋಗ್ಲಿ. ಅಜಿತ್ ಸರ್, ಟ್ಯಾಟು ಸಖತ್ತಾಗಿದೆ, ಯಾವಾಗ ಹಾಕಿಸ್ಕೊಂಡ್ರಿ ಸರ್?
ಇದು ಬಿಡಿ, ಆಲ್ರೆಡಿ ಎಕ್ಸ್ಪೈರಿ ಡೇಟ್ ಆಗಿಬಿಟ್ಟಿದೆ.
ಅಂದ್ರೆ?
ಅಂದ್ರೆ ಒಂದು 5 ವರ್ಷ ಆಗಿದೆ ಅಷ್ಟೇ.
ಇದನ್ನ ಹಾಕ್ಸೋದಕ್ ಕಾರಣ?
ಅಲ್ಲ, ಅಂಜನಾ ಮತ್ತೆ ದೇವೇನಕ್ಕ ಬರ್ಲಿಲ್ವಾ ತಿಂಡಿಗೆ?
ಅವಳೇನೋ ಬೇಜಾರು ಮಾಡ್ಕೊಂಡು ಹೋಗಿದ್ಲು. ದೇವೇನಿ ಸಮಾಧಾನ ಮಾಡ್ಬೇಕಿತ್ತು ಅವಳನ್ನ.
ನೋಡಿ, ನಾನು ಹೋಗಿ ಕರ್ಕೊಂಡ್ ಬರ್ತೀನಿ, ನೀವು ಆರಾಮಾಗಿ ತಿಂಡಿ ತಿನ್ನಿ.
ರಾಮಣ್ಣ, ಒಂದ್ ಸಣ್ಣ ಹೆಲ್ಪ್ ಆಗ್ಬೇಕಿತ್ತು.
ಏನಮ್ಮ?
ಒಂದು 10 ಲಕ್ಷ ಕ್ಯಾಶ್ ಬೇಕಾಗಿತ್ತು.
ಯಾವಾಗ ಬೇಕಮ್ಮ?
ಸಾಧ್ಯ ಆದ್ರೆ ಇವತ್ತೇ.
ಅಷ್ಟೊಂದು ಕ್ಯಾಶು ಮನೇಲಿಲ್ಲ. ಸರಿ, ಒಂದು ಕೆಲಸ ಮಾಡ್ತೀನಿ, ನಮ್ಮ ಅಕೌಂಟೆಂಟ್ ಹೇಳಿ ಬ್ಯಾಂಕಿಂದ ವಿಡ್ರಾ ಮಾಡಿಸ್ತೀನಿ.
Thanks ಅಣ್ಣ. ಸರಿ, ಅವ್ನ್ ಏನು ಅಂತ ಅರ್ಥ ಆಯ್ತು. ಒಂದು 10 ಲಕ್ಷ ತಗೊಂಡು ಹೋಗಿ ಅವ್ನ ಮುಖದ ಮೇಲೆ ಬಿಸಾಕು.
ಆದ್ರೆ 10 ಲಕ್ಷ?
ಅಯ್ಯೋ, ನಾನು ಹೇಗೋ ಕೊಡ್ತೀನಿ, ನೀನು ಈ ಅಪಾಯದಿಂದ ಪಾರಾದ್ರೆ ಸಾಕು.
ಅಷ್ಟು ದುಡ್ಡು ಕ್ಯಾಶ್ ಕೊಟ್ರೆ ತೊಂದರೆ ಆಗಲ್ವಾ? ಚೆಕ್ ಕೊಟ್ರೆ ಕೊಟ್ಟೋರ್ಗೂ ಅನುಕೂಲ, ತಗೊಂಡೋರ್ಗೂ ಅನುಕೂಲ. ಆದ್ರೆ ಸಾಹೇಬ್ರು ಇದ್ರ ಬಗ್ಗೆ ತಲೆನೇ ಕೆಡ್ಸ್ಕೊತಿಲ್ವಲ್ಲ.
ಏ ಅಜಿತಾ, ಯಾಕೋ ಕೈ ತೊಳೆದ್ಬಿಟ್ಟೆ? ತಿಂಡಿ ಸಾಕಾ?
ಹಾಂ ಸಾಕು. ಆ್ಯಕ್ಚುಲಿ ಒಂದು ಅರ್ಜೆಂಟ್ ಮೀಟಿಂಗ್ ಇತ್ತು, ಮರ್ತ್ಬಿಟ್ಟಿದ್ದೆ. ನಾನು ಇಮಿಡಿಯೇಟಾಗಿ ಹೊರಡಬೇಕು.
ಹೌದಾ? ಪಲ್ಲವಿಕ್ಯಾ, ನನ್ಗೆ ಡಬ್ಬಿಗೆ ಕೊಟ್ಬಿಡಿ, ನಾನು ಟೀ ಅಂಗಡಿಯಲ್ಲೇ ತಿನ್ಕೋತೀನಿ.
ಸರಿ.
ಹಾ.
ಏನಪ್ಪ, ನಾನು ಬಂದೆ.